ಚೆನ್ನೈನ ಚೆಪಾಕ್ ಸ್ಟೇಡಿಯಂನಲ್ಲಿ ನಡೆದ ಐಪಿಎಲ್ ಉದ್ಘಾಟನಾ ಪಂದ್ಯದಲ್ಲಿ ಹಾಲಿ ಚಾಂಪಿಯನ್ ಚೆನ್ನೈ ಸೂಪರ್ ಕಿಂಗ್ಸ್ ಮತ್ತು ರಾಯಲ್ ಚಾಲೆಂಜರ್ಸ್ ಬೆಂಗಳೂರು ತಂಡ ಸೆಣಸಾಟ ನಡೆಸಿದ್ವು. ಮೊದಲ ಪಂದ್ಯದಲ್ಲಿಯೇ ಟಾಸ್ ಗೆದ್ದ ಆರ್ಸಿಬಿ ತಂಡ ಬ್ಯಾಟಿಂಗ್ ಸೆಲೆಕ್ಟ್ ಮಾಡಿಕೊಳ್ತು. 20 ಓವರ್ಗಳಿಗೆ 6 ವಿಕೆಟ್ ನಷ್ಟಕ್ಕೆ 173 ರನ್ ಕಲೆ ಹಾಕುವ ಮೂಲಕ ಚೆನ್ನೈಗೆ 174 ರನ್ಗಳ ಟಾರ್ಗೆಟ್ ಅನ್ನ ಕೊಡ್ತು. ಈ ಮೊತ್ತ ಬೆನ್ನಟ್ಟಿದ ಚೆನ್ನೈ ತಂಡ ನಿಗದಿತ 18.4 ಓವರ್ಗಳಿಗೆ 4 ವಿಕೆಟ್ ನಷ್ಟಕ್ಕೆ 176 ರನ್ ಗಳಿಸುವ ಮೂಲಕ 6 ವಿಕೆಟ್ಗಳ ಗೆಲುವು ದಾಖಲಿಸಿತು. ಈ ಮೂಲಕ ಚೆನ್ನೈ ತಂಡ ಐಪಿಎಲ್ 17ನೇ ಸೀಸನ್ನಲ್ಲಿ ಗೆಲುವಿನ ಶುಭಾರಂಭ ಮಾಡಿದೆ. ಆದರೆ ರಾಯಲ್ ಚಾಲೆಂಜರ್ಸ್ ಬೆಂಗಳೂರು ತಂಡ ಸೋಲಿನೊಂದಿಗೆ ಟೂರ್ನಿಯನ್ನ ಶುರು ಮಾಡಿದೆ. ಹಾಗಿದ್ರೆ ಬೆಂಗಳೂರು ತಂಡದ ಸೋಲಿಗೆ ಏನ್ ಕಾರಣ? ಆರ್ಸಿಬಿ ತಂಡ ಎಡವಿದ್ದೆಲ್ಲಿ? ಚೆಪಾಕ್ ಅಂತಹ ಮೈದಾನದಲ್ಲಿ ಬಿಗ್ ಸ್ಕೋರ್ ಮಾಡಿದ್ರೂ ಕೂಡ ಆರ್ಸಿಬಿ ಯಾವ ಕಾರಣದಿಂದ ಸೋಲೊಪ್ಕೊಳ್ಬೇಕಾಯ್ತು ಅಂತ ನೋಡೋದಾದ್ರೆ ಇಲ್ಲಿ ಬೌಲಿಂಗ್ ಹಾಗೆ ಬ್ಯಾಟಿಂಗ್ ಎರಡು ಅಂಶಗಳೇ ಮುಖ್ಯವಾಗಿ ಕಾಣಿಸುತ್ತೆ. ಆರ್ಸಿಬಿ ತಂಡ ಟಾಸ್ ಗೆದ್ದು ಮೊದಲು ಬ್ಯಾಟಿಂಗ್ ಸೆಲೆಕ್ಟ್ ಮಾಡಿದಾಗ ಉತ್ತಮ ಆರಂಭವೇನೂ ಸಿಕ್ತು. ಕ್ಯಾಪ್ಟನ್ Faf Du Plessis 23 ಎಸೆತಗಳಲ್ಲಿ 8 ಬೌಂಡ್ರಿ ಸಹಿತ 35 ರನ್ ಗಳಿಸಿದ್ರು. ಆದರೆ ಫಾಫ್ ವಿಕೆಟ್ ಕಳೆದುಕೊಳ್ತಾ ಇದ್ದ ಹಾಗೆ ಆರ್ಸಿಬಿ ದಿಢೀರ್ ಕುಸಿತ ಕಾಣ್ತು. ಬ್ಯಾಕ್ ಟು ಬ್ಯಾಕ್ ವಿಕೆಟ್ ಕಳೆದುಕೊಳ್ತು. ಇದರಿಂದ ತಂಡ 41 ರನ್ಗಳಿಗೇನೆ ಮೊದಲ ವಿಕೆಟ್ ಹಾಗೆ ನಂತರ ಎರಡನೇ ವಿಕೆಟ್, 42 ರನ್ಗೆ ಮೂರನೇ ವಿಕೆಟ್ ಕಳೆದುಕೊಂಡು 3 ವಿಕೆಟ್ ನಷ್ಟ ಅನುಭವಿಸಿತು. ಗ್ಲೆನ್ ಮ್ಯಾಕ್ಸ್ವೆಲ್ ಹಾಗೆ ರಜತ್ ಪಾಟೀದಾರ್ ಶೂನ್ಯಕ್ಕೆ ಔಟ್ ಆಗಿದ್ದು ಕೂಡ ಸ್ಕೋರ್ ಹೆಚ್ಚಾಗೋದಕ್ಕೆ ಕಷ್ಟ ಆಯಿತು. ಅಲ್ಲದೆ ಈ ಮೂಲಕ ಕೊಹ್ಲಿ ಮೇಲೆ ಹೆಚ್ಚಿನ ಜವಾಬ್ದಾರಿ ಇದ್ರೂ ಕೂಡ ಕೇವಲ 21 ರನ್ ಗಳಿಸಿ ಕೊಹ್ಲಿ ಔಟ್ ಆದ್ರು. ಕ್ಯಾಮರೂನ್ ಗ್ರೀನ್ ಕೂಡ ಉತ್ತಮ ಪ್ರದರ್ಶನ ನೀಡಲಿಲ್ಲ. ಇಷ್ಟಾದ್ರೂ ಕೂಡ Anuj Rawath ಹಾಗೆ Dinesh Karthik ಹೆಚ್ಚು ಹೊತ್ತು ನಿಂತು ತಂಡವನ್ನ 173 ರನ್ಗಳ ತನಕ ಕೊಂಡೊಯ್ದ್ರು. ಒಟ್ನಲ್ಲಿ ಬ್ಯಾಟಿಂಗ್ನಲ್ಲೂ ಕೂಡ ಆರ್ಸಿಬಿ ಫೇಲ್ಯೂರ್ ಆಯಿತು ಅಂತಾನೆ ಹೇಳ್ಬಹುದು. ಇದು ಬ್ಯಾಟಿಂಗ್ ಕಾರಣ ಅಂತ ಹೇಳೋದಾದ್ರೆ ಅಂತಿಮವಾಗಿ ಸ್ಕೋರ್ ಉತ್ತಮವಾಗೇನೋ ಬಂತು, ಆದರೆ ಬೌಲಿಂಗ್ನಲ್ಲಿ ಪರಿಣಾಮಕಾರಿಯಾಗಿ ಯಾರೊಬ್ಬರು ಕೂಡ ಬೌಲಿಂಗ್ ಮಾಡಲಿಲ್ಲ. ತಂಡದ ಪ್ರಮುಖ ಬೌಲರ್ ಆಗಿದ್ದ ಸಿರಾಜ್ 4 ಓವರ್ ಬೌಲ್ ಮಾಡಿ 38 ರನ್ ಕೊಟ್ಟು ಯಾವುದೇ ವಿಕೆಟ್ ಪಡೀಲಿಲ್ಲ. ಇತ್ತ ಚಪಾಕ್ನಂತಹ ಸ್ಪಿನ್ ಬೌಲಿಂಗ್ನಲ್ಲಿ ಪಿಚ್ನಲ್ಲಿ ಕರಣ್ ಶರ್ಮಾ 2 ಓವರ್ಗಳಿಗೇನೆ 24 ರನ್ ಕೊಟ್ಟು 1 ವಿಕೆಟ್ ಕಬಳಿಸಿ ದುಬಾರಿ ಅನ್ನಿಸ್ಕೊಂಡ್ರು. ಅಲ್ಲದೆ ಬರೋಬ್ಬರಿ 7 ಆಟಗಾರರು ಬೌಲಿಂಗ್ ಮಾಡಿದ್ರು ಕೂಡ ಯಾವುದೇ ಪರಿಣಾಮ ಬೀರಲಿಲ್ಲ. ಇನ್ನು ಯಶ್ ದಯಾಳ್ 3 ಓವರ್ಗಳಿಗೆ 28 ರನ್ ಕೊಟ್ರು, ಕಬಳಿಸಿದ್ದು 1 ವಿಕೆಟ್ ಮಾತ್ರ. ಇನ್ನು ಅಲ್ಜಾರಿ ಜೋಸೆಫ್ 3.4 ಓವರ್ಗಳಿಗೇನೆ 38 ರನ್ ಕೊಟ್ಟು ದುಬಾರಿಯಾದ್ರು. ಅತಿ ಹೆಚ್ಚು ವೈಡ್ಗಳನ್ನು ಹಾಕಿದ್ರು. ಇನ್ನು ಕರಣ್ ಶರ್ಮಾ 2 ಓವರ್ಗಳಿಗೆ 24 ರನ್ ಕೊಟ್ಟು 1 ವಿಕೆಟ್ ಕಬಳಿಸಿ ಹೆಚ್ಚು ರನ್ ಬಿಟ್ಕೊಟ್ರು. ಹೀಗೆ ಆರ್ಸಿಬಿ ಬೌಲಿಂಗ್ನಲ್ಲೂ ಕೂಡ ಎಡವಿದ್ರಿಂದ ಚೆನ್ನೈಯನ್ನು ಕಟ್ಟಿಹಾಕೋದಕ್ಕೆ ಸಾಧ್ಯವಾಗದೆ ಸೋಲಿಗೆ ಶರಣಾಗಬೇಕಾಯಿತು. ನೆಕ್ಸ್ಟ್ ಮ್ಯಾಚ್ನಲ್ಲಾದ್ರೂ ಇಂತಹ ಎಡವಟ್ಟುಗಳು ರಿಪೀಟ್ ಆಗದೆ ಇರೋ ತರ ಆರ್ಸಿಬಿ ಎಚ್ಚೆತ್ತುಕೊಳ್ಬೇಕಾಗಿದೆ. ಸಂಘಟಿತ ಪ್ರದರ್ಶನವನ್ನ ತೋರಿಸಬೇಕಾಗಿದೆ.